ಅಪ್ಪನ್ ಬಿಡ್ರನ್ನ ಹತ್ರ ಹತ್ರ ಬೇಕಾದಷ್ಟು ದುಡ್ಡಿದೆ ಇದೆ ತೊಗೊಂಡೋಗೋಣ ಅಂತ ಹೇಳ್ತಾನಂತೆ ಇವ್ರೆಲ್ಲ ಅದಕ್ಕೆ ಹೂ ಅಂತಾರಂತೆ ಅಯೋಗ್ಯರು ನಾಚಿಕೆ ಆಗದಿಲ್ವಾ ಕಪಾಳ ಕೊಡದ್ ಹೇಳ್ಬೇಕಾಗಿತ್ತು ನಿನ್ಗಿನ್ನೂ ಮೇಜರ್ ಆಗಿಲ್ಲ ಮುಚ್ಕೊಂಡ್ ಕೂತ್ಕೋ ಇಂಥದ್ದೆಲ್ಲ ಕೈ ಹಾಕ್ಬಾರ್ದು ಅಂತ ಅದ್ ಬಿಟ್ಬಿಟ್ಟು ನಿಮ್ ಅಪ್ಪನ್ ಕೊಲ್ಲದ್ಕ ನಾವ್ ಸಾಥ್ ಕೊಡ್ತೀವಿ ಬಾ ಅಂತ ಅವ್ರ ಅಪ್ಪನ್ ಅವನೇ ಚುಚ್ತಾನಂತೆ ಇವರೆಲ್ಲಾ ಕೈಕಾಲು ಇಡ್ಕೋತಾರಂತೆ ಇವ್ರು ಒಬ್ರು ಫ್ರೆಂಡ್ಸಾ ಯಾವ ಪರಿಸ್ಥಿತಿಗ್ ಬಂದ್ ತಲ್ಪಿದೀವಿ ನೋಡಿ ನಮ್ಮಪ್ಪ ಬೇಜಾನ್ ದುಡ್ಡು ಇಟ್ಟಿದಾನೆ ಕೇಳಿದ್ರೆ ಕೊಡ್ತಾ ಇಲ್ಲ ಮಜಾ ಮಾಡ್ಬೇಕು ಆಯುಷ್ ಮಾಡ್ಬೇಕು ನಾನು ಬೇಕಾದಂಗೆ ದುಡ್ಡು ಕೊಡೋದಿಲ್ಲ ಅವನು ಅದಕ್ಕೋಸ್ಕರ ಬನ್ನಿ ನಮ್ಮಅಪ್ಪನ ಹತ್ರ ದುಡ್ಡನ್ನ ಅವ್ನು ಕೊಂದಾಕ್ ಬಿಟ್ಟು ನಿಮ್ಗೂ ಎಲ್ಲ ಹಂಚ್ತೀನಿ ಅಂತ ಹೇಳ್ತಾನೆ ಇವ್ರು ಎಂತವ್ರು ಇದೆಲ್ಲ ನನ್ ಬಾಯಲ್ಲಿ ತಿರ್ಗಾ ತೆಗಸ್ಬೇಕೇನ್ ನೀವು ಎಲ್ಲ ಪಿಕ್ಚರ್ ಪಿಕ್ಚರ್ ಬಂದಂಗೆ ಹೇಳ್ಬಿಡ್ತೀನಿ ನನ್ನ ಪೂರ್ತಿ ಪೇಪರ್ ರೇ ಬೇಡ ಏನ್ ಮೆಡಿಕಲ್ ಗ್ರೌಂಡ್ ರೀ ಒಬ್ಬನ್ ಕೊಂದಾಕಿದಿರಿ ನಿಮ್ಗೂ ಕಾಯಿಲೆ ಆಗಿದೆ ಅಷ್ಟೇನೆ ಮೇನ್ ನಂಬರ್ ಒನ್ ಸಬ್ಬು ಎಲ್ಲ ಎಲ್ಲ ಏನ್ ಬರಲ್ಲ ಟಿವಿ ಟಿವಿ ಗೊತ್ತಾಗ್ಬಿಟ್ಟಿದೆ ಈಗ ಈಗ ಚಾನೆಲ್ ಬೆಟರ್ ವಾಟ್ ವಾಟ್ ದಿ ದಿ ಕಾಮನ್ ರೋ ಕೇಸಲ್ಲೆಲ್ಲ ಹೇಳ್ತಾ ಇದಾರೆ ನೋಡಿ ಬೆಳಗ್ಗೆಯಿಂದ ರಾತ್ರಿ ತನಕ ವೆಲ್ ಆಲ್ ಆಫ್ Yes, what is the allegation against you in the charge sheet? Please tell me. Please, my lord, this is the column number 11, my lord. Is mm. the page number, my lord, the 57. No, no, read the column number 17. Where, where I have you filed that charge sheet? My lord, is the page number 57, my lord. 57, read it. ಬರೋಣ ಹುಮ್ನಾಬಾದ್ ನ ಉಪ ವಿಭಾಗದ ಮಂಟಾಳ ಗ್ರಾಮದ ಮಂಟಾಳ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರುವ ಕೋಯ್ನೂರು ಗ್ರಾಮದ ದೋಷಾರೋಪಣ ಎಲ್ಲ ಆಯ್ತಲ್ಲ ಮಲ್ಲಯ್ಯನ್ ಮತ್ತೆ ಮಠಕ್ಕೆ ಹೋಗಿ ಏನ್ ಮಾಡಿದ್ರಿ ಅದ ಹೇಳಿ ಮುಂದಕ್ಕೆ ಐ ರಿಮೆಂಬರ್ ಐ ಹ್ಯಾವ್ ರಿಜೆಕ್ಟೆಡ್ ದಿ ಅರ್ಲಿಯರ್ ನೋ ಪ್ಲೀಸ್ ಮೇಲೆ ದರ್ ಇಸ್ ದಿ ಕೀ ಫ್ಯಾಕ್ಟ್ಸ್ ಎಲ್ಲ ಗ್ರೀನ್ ಇನ್ ಮೈ ಮೆಮೊರಿ ಮಲ್ಲಯನ್ ಮತ್ತೆ ಮಠಕ್ಕೆ ಹೋಗಿ ಏನ್ ಮಾಡಿದ್ರಿ ಹೇಳಿ ಅಲ್ಲಿಂದ ಮುಂದಕ್ಕೆ ಬೇಕಾಗಿರೋದು ಎಕ್ಸ್ಕ್ಯೂಸ್ ನಂಬರ್ 1 ಇಸ್ ದಿ ಸ್ಟಾಪ್ ದಿ ಅರ್ ಮಲ್ಲೋಡಿ ದಿ ಕೀ ಬಟ್ ಬಂದ್ಲಿ ದಿ ಕೀ ಬೇಸ್ ಆಫ್ ದಟ್ ಮಲ್ಲೋಡಿ ಇಸ್ ದಿ ಬೈ ದಿ ಪೆಟಿಷನ್ ಇದೆಲ್ಲ ಬೇಡ ಮಠಕ್ ಹೋದ್ರಿ ಎಂಟು ಮೂವತ್ತು ಹೊತ್ತಿಗೆ ಹೊರಗಡೆ ಕ್ರೂಸರ್ ನಿಲ್ಸಿದ್ರಿ ಮುಂದೇನ್ ಮಾಡಿದ್ರಿ ಹೇಳಿ ಅಲ್ಲ ಅದ್ರಲ್ಲಿ ಎಕ್ಯೂಸ್ ನಂಬರ್ ಒನ್ ಸ್ಟಾಪ್ ಮಾಡಿದ್ರೆ ಎಂಟೈರ್ ಕೇಸ್ ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇರೋದು ಐ ರಿಜೆಕ್ಟೆಡ್ ಅರ್ಲಿಯರ್ ನಿಲ್ಸಿದ್ರಿ ಮುಂದೇನ್ ಮಾಡೋದಂತ ಅಲ್ಲಿ ಅಲಿಗೇಷನ್ ಇದೆ ನಿಮ್ ಕ್ಲೈಂಟ್ ಮೇಲೆ ಅದನ್ನ ಓದಿ ನಾನೇ ಓದ್ಲಾ ಎಂಟು ಮೂವತ್ತು ಸುಮಾರಿಗೆ ಹೋಗಿ ರೋಡಿನ ಪಕ್ಕದಲ್ಲಿ ಕ್ರೂಜರ್ ವಾಹನ ನಿಲ್ಲಿಸಿ ಸ್ವಲ್ಪ ದೂರದಲ್ಲಿ ಮಠ ಇದೆ ಕೆಳಗೆ ಇಳಿಯಿರಿ ಅಂತ ಹೇಳಿ ಕಲ್ಯಾಣಿಗೆ ಜೀಪಿನಿಂದ ಕೆಳಗೆ ಇಳಿಸಿ ರಸ್ತೆ ಪಕ್ಕದಲ್ಲಿರುವ ಹೊಲದಲ್ಲಿ ತೆಗೆದುಕೊಂಡು ಹೋಗಿ ಹೊಲದಲ್ಲಿ ಕೆಳವಿದಾಗ ಎ ಟು ರಾಮ ಇವನು ಕಲ್ಯಾಣಿಯ ಎರಡು ಕಾಲುಗಳು ಮತ್ತು ಗಣೇಶ ಇವನು ಎರಡು ಕೈಗಳನ್ನು ಆಯ್ತಾ ಹಾಗೂ ವಿಕಾಸ ಇವನು ಬಾಯಿಯನ್ನು ಒತ್ತಿ ಹಿಡಿದಾಗ ಜೋನೈಲ್ ಅಫೆಂಡರ್ ಎ ಒನ್ ಈತನು ಪೂಜನಲ್ಲಿ ಇಟ್ಟಿರುವ ಚಾಕುವನ್ನು ತನ್ನ ಹತ್ತಿರ ಇಟ್ಟುಕೊಂಡಿದ್ದು ಆ ಚಾಕುವಿನಿಂದ ಕಲ್ಯಾಣ ಕುತ್ತಿಗೆ ಕುಯ್ದಿರುತ್ತಾನೆ ನೀವ್ ಎರಡ್ ಕಾಲನ್ನ ಅವಕೊಳ್ತಿದ್ರೆ ಎಗರ್ಸ್ ಒದ್ಬಿಡೋನ್ ಅವನ್ಗೆಲ್ಲ ಹಳೆ ಕಾಲದಲ್ಲಿತ್ತು ಕೈ ಕಾಲ್ ಇಡ್ಕೊಂಡವ್ ಬೇಲೂ ಬೇಯ್ಲು ಅವನಿಂಗಿಲ್ಲ ಅಂತ ಆ ಕಾಲ ಪಾಸ್ ಆಗಿ ಹದಿನೈದು ವರ್ಷ ಆಗೋಯ್ತು ನೀವ್ ಈಗಲೂ ಅದೇ ಆರ್ಗ್ಯುಮೆಂಟ್ ಹೇಳಿದ್ರೆ ಹೆಂಗೆ ಆರ್ಡರ್ ಹೆಂಗೆಲ್ಲ ನಾನು ಹೇಳೋದ್ ಕೇಳಿ ಅಲ್ಲಿ ಸೋಲಾಪುರದಲ್ಲಿ ಒಂದು ಜೈಲ್ ವಾರ್ಡ್ ಅಂತ ಇದೆ ನಾ ಕಲ್ಬುರ್ಗಿಯಿಂದ ಬೇಕಾದಷ್ಟು ಜನ ಕಳಿಸಿದ್ದೀನಿ ಅಲ್ಲಿ ಅಲ್ ಕಟ್ಟಿಸ್ಕೊಡೋದು ಕ್ಯಾಟ್ರಾಕ್ಟ್ ಆದವ್ ಕಣ್ಣು ಆಪರೇಷನ್ ಮಾಡಿಸೋದು ಆಯ್ತಲ್ಲ ಆಮೇಲೆ ಕೈಕಾಲು ಮುರಿದೋಗಿತ್ತು ಅಂತಂದ್ರೆ ಅದೇನೋ ಆರ್ಟಿಫಿಷಿಯಲ್ ಲಿಂಬ್ ಎಲ್ಲ ಹಾಕ್ಸ್ಕೊಡೋದು ಇನ್ನು ಯಾರಿಗೋ ಒಬ್ಬರಿಗೆ ಸ್ಟೆಂಟ್ ಸರ್ಜರಿ ಎಲ್ಲ ಬಿಟ್ಟಿ ಮಾಡಿದ್ದಾರೆ ಸಿವಿಲ್ ಹಾಸ್ಪಿಟಲ್ ಅಲ್ಲಿ ಸೊ ಟೇಕ್ ಅಡ್ವಾಂಟೇಜ್ ಆಫ್ ಯುವರ್ ಕಸ್ಟಡಿ ಪೀರಿಯಡ್ ಅಂಡ್ ಗೆಟ್ ಆಲ್ ಯುವರ್ ಎಲ್ಮೆಂಟ್ ಕ್ಯೂರ್ಡ್ ಅಲ್ಲಿ ಹೇಳ್ತೀನಿ ಗಣೇಶ್ ನಾಯಕ್ ಹಿಂದೆನು ಹೇಳಿದೀನಿ ಈಗ ಇದೇ ಕೇಸಲ್ಲಿ ಹಿಂದೇನು ಹೇಳಿದೀನಿ ಈಗಲೂ ಹೇಳ್ತಾ ಇದ್ದೀನಿ ಕೇಳಿ ರಿಪೀಟ್ ಮಾಡ್ತೀನಿ ಸಾಯವನು ಗೊತ್ತಾಯ್ತಲ್ಲ ಸಾಯೋನು ಇರ್ತಾನಲ್ಲ ಸಾಯುವಾಗ ಸುಮ್ನೆ ಸತ್ತಿರಲ್ಲ ಇವ್ರ ವಂಶ ನಿರ್ವಂಶ ಆಗ ಅಂತ ಅಂದ್ಬಿಟ್ಟು ಸತ್ತಿರ್ತಾನೆ ಆ ನಿಟ್ಟುಸಿರು ಬಿಟ್ಟಿರ್ತಾನೆ ನೋಡ್ರಿ ಅವನು ಅದು ಸುಮ್ನೆ ಬಿಡೋದಿಲ್ಲ ನಿಮ್ಮ ಐ ವಿಟ್ನೆಸ್ಸು ಸರ್ಕಮ್ಸ್ಟಾನ್ಶಿಯಲ್ ವಿಟ್ನೆಸ್ ಯಾವ್ಯಾವ ವಿಟ್ನೆಸ್ ಆಸ್ಟೈಲ್ ಆಗ್ಬೋದು ಅವನು ನಿಟ್ಟುಸಿರು ಇರುತ್ತಲ್ಲ ಅದು ಸ್ಟೈಲ್ ಆಗಲ್ಲ ಮನ್ಸಿಟ್ಟು ರಿಜೆಕ್ಟ್ ಮಾಡಿರ್ತೀನಿ ಕೊಡೋದಾದ್ರೂ ಮನ್ಸಿಟ್ಟು ಕೊಟ್ಟಿರ್ತೀನಿ ನೋಡಿ ಈ ಕೇಸ್ ಎಂತ ಮಗನ್ ನೆತ್ ಬಿಟ್ಟ ಪ್ರಹ್ಲಾದನೆ ವಾಸಿ ದೇವ್ರ ಕರ್ಸಿ ಕೊಲ್ಸ್ತ ಮೋಕ್ಷ ಅರ್ ಆಯ್ತು ಅವ್ನ್ಗೆ ಇಲ್ಲಿ ಲೂನಿ ಕೊಂದ ಬಿಟ್ನಲ್ಲ ಬಿಡಿ ಮತ್ತೆ ಲೆಟರ್ಸ್ ನಾಟ್ ಗೆಟ್ ಇನ್ ಟು ದಾಟ್ ನೋಡಿ ಇವನ್ಗೆ ನಿಮ್ಮ ಜೋನ್ ಎಲ್ಲ ಅಫೆಂಡರ್ ಇದ್ನಲ್ಲ ಅವನಿಗೆ ಇದ್ದಿದ್ ಫ್ರೆಂಡ್ಸ್ ಎಲ್ಲಾ ಇಂಥವ್ರೆ ಅವನಿಗೆ ಇದ್ದಿದ್ ಫ್ರೆಂಡ್ಸ್ ಎಲ್ಲಾ ಇಂತವ್ರೆ ಎಲ್ಲ ಕೂತ್ಕೊಂಡು ಸುಪಾರಿಗೆ ಕಿಲ್ ಮಾಡೋರು ಬಿಟ್ಬಿಡಿ ಅಲ್ಲಿಗೆ ಅದಕ್ಕೆ ನಾನು ಹೇಳಿದ್ದು ಅಲ್ಲಿಗೆ ಬಿಡೋಣ ಅದ್ನ ಅಲ್ಲಿಗೆ ಅಂತ ನನಗೆ ನೀವು ಇಷ್ಟ ಹೇಳಿದ್ರೆ ಸಾಕು ಎಲ್ಲ ನೆನಪಿರುತ್ತೆ ಈಚ್ ರಿಜೆಕ್ಷನ್ ಐ ರಿಮೆಂಬರ್ ಲೈಕ್ ದಿಸ್ ಯು ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಹ್ಮ್ ಮೆಡಿಕಲ್ ಗ್ರೌಂಡ್ ಇದ್ರೆ ಅಲ್ಲೇನೆ ಕೇಳ್ಕೊಳ್ಳಿ ಜೈಲಲ್ಲಿ ಒಳ್ಳೆ ಆಸ್ಪತ್ರೆ ಇರೋ ಡಾಕ್ಟರ್ ಇದಾರೆ ಅಲ್ಲಿ ಆಗ್ಲಿಲ್ಲ ಅಂತಂದ್ರೆ ಹೈಯರ್ ಮೆಡಿಕಲ್ ಕೇರ್ ಕಳ್ಸೋಣ ಎಕ್ಸಾಮಿನೇಷನ್ ಅಷ್ಟೇ ನೋ ಗ್ರಾಂಟಿಂಗ್ ಆಫ್ ಬೇಲ್ ಬರ್ಕೊಳ್ಳಿ ಹಾರ್ಡ್ ಶ್ರೀ ಗಣೇಶ್ ನಾಯಕ್ ಅಂಡ್ ಲರಣ್ ಎಚ್ ಜಿ ಪಿ ಬೇಲ್ ರಿಕ್ವೆಸ್ಟ್ ಅಂಡರ್ ಸೆಕ್ಷನ್

on 20th July 2022 which was registered in crime number 56 of 2022 for the offense principle under section 302 and IPC. Next para. Complaint governments further revealed that on 27, 2022, complainant has visited at about 10 a.m. to the police, police station and told the police that when he was having a walk as usual, at about 6.45 AM, he noticed a dead body by the side of the road near Kohinur Salgar in the land bearing number land bearing number 139, belonging to Bajirao Posta. He further revealed that there was there were blood injuries on the said body in the neck region and also on the private parts of the body. Posta upon the receipt of the information by the police, Kama. They rushed to the spot and registered a case in crime number 56, part 2022, initially against the unknown persons, Natpara. During the course of investigation, Kama police found that present accused and other accused persons had taken away the life of the deceased at the instructions of the juvenile offender, first accused, Fusta. Allegation against the present accused, who is accused number two, is that he held both the legs of the deceased when juvenile offender actually stabbed with the knife first next para after the charge sheet came to be filed the learned special judge has taken cognizance of the matter and the matter is now pending before the learned special judge for trial next para the successive bail application bail request is based on the medical grounds of the accused number 2 first para in support of the same, documents are also produced by counsel for appellant. This court perused the material on record, including the medical documents which are filed along with the present appeal. On such perusal, if there is any compelling circumstances where the accused number two is required to be given some medical assistance, it is always open for the accused petitioner to make a necessary request with the special judge. And necessary arrangements will definitely be made either through the doctor who is attached to the prison at Bidar or for higher medical care in the civil hospital at Solapura under the under the supervision of the under the supervision of the police in the jail ward. Pusta, With that observation, comma, this court is of the considered opinion that the there is no merits in requesting the bail uh, in, in in granting the bail request of the appellant uh, appellant first hence following god appeal is meritless hereby dismissed